ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಅವಿ. ಇವತ್ತು ನಾವು ಆಲೂಗೆಡ್ಡೆ ಕಬಾಬ್ ಮಾಡ್ತಾಯಿದ್ದೇವೆ. ಆಲೂಗೆಡ್ಡೆ ಕಬಾಬ್ ಮಾಡಲಿಕ್ಕೆ ನಾನು 2 ಆಲೂಗೆಡ್ಡೆಯನ್ನು ತಗೊಂಡು ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಣ್ಣದಾಗಿ ಕಟ್ ಮಾಡಿ 1 ನಿಮಿಷ ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು 3 ಮೆಣಸೆಹಣ್ಣನ್ನು ಒಣಮೆಣಸನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಅದರ ಜೊತೆಗೆ ಹಾಕಿ 1 ನಿಮಿಷ ಕುದ್ದಿದ ನಂತರ ಆಫ್ ಮಾಡ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ತಗೊಂಡಿದ್ದೀನಿ. ಸೊ ಇವಾಗ ಅದು ಕೂಡ ಬೆಂದಿದೆ, ಆಲೂಗೆಡ್ಡೆ ಮತ್ತು ಒಣಮೆಣಸು. ಇವಾಗ ಒಣಮೆಣಸು, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ ಅದನ್ನು. ನೋಡಿ, ಇವಾಗ ಪೇಸ್ಟ್ ಮಾಡಿ ಒಂದು ಸಪ್ರೇಟಾಗಿ ಇಟ್ಕೊಂಡಿದ್ದೇನೆ. ಅದಾದ ನಂತರ ಆಲೂಗೆಡ್ಡೆಯನ್ನು ಕೂಡ ಒಂದು ನೀರೆಲ್ಲ ಸೋಸಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ಇವಾಗ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ನಿಮಗೆ ಖಾರ ಎಷ್ಟು ಬೇಕಿರುತ್ತೋ ಅಷ್ಟನ್ನು ನೋಡಿ ನಾವು ಪೇಸ್ಟ್ ಮಾಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೇ ನಾನು ಸ್ವಲ್ಪ ಕಬಾಬ್ ಪೌಡ್ರನ್ನು ಹಾಕ್ಕೊಳ್ತಿದ್ದೇನೆ, ಒಂದು 3/4 ಚಮಚದಷ್ಟು. ಅದಾದ ನಂತರ ಒಂದು 3/4 ಚಮಚದಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತೇನೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಹಾಗೆ ನೆನೆಲಿಕ್ಕೆ ಬಿಡಬೇಕು. ಅದಾದ ನಂತರ ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇವಾಗೇನು ಎಣ್ಣೆ ಕಾಯ್ತಾ ಇದೆಯಲ್ಲ, ಸೊ ಕಾಯ್ತಾ ಇರೋದಕ್ಕೇ ನಾವು 5 ನಿಮಿಷ ಎಣ್ಣೆ ನೆನೆಸಿಟ್ಟಿದ್ದೀವಲ್ಲ, ಆಲೂಗೆಡ್ಡೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿರೋದು, ಸೊ ಅದನ್ನು ಇವಾಗ ಹಾಕ್ಕೊಳ್ಬೇಕು. ಎಣ್ಣೆ ಕಾದಿದ ನಂತರ ಹಾಕ್ಕೊಳ್ತಾ ಬರಬೇಕು. ಫಸ್ಟಿಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆಯನ್ನು ಚೆನ್ನಾಗಿ ಕುದೀಲಿಕ್ಕೆ ಬಂದಾಗ ನಾವು ಆಲೂಗೆಡ್ಡೆ ಎಲ್ಲ ಮಿಕ್ಸ್ ಮಾಡಿರೋದನ್ನು ಹಾಕುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಉರಿಯನ್ನು ಆದಷ್ಟು ನೋಡಿಕೊಂಡು ಕಡಿಮೆಯಲ್ಲಿ ಹಾಕ್ಕೊಳ್ಬೇಕು, ತುಂಬ ಸೀಲಿಕ್ಕೆ ಬಿಡಬಾರ್ದು. ಸೊ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಂದು ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕ್ಕೊಳ್ಳೋಣ ಇದನ್ನು. ಸೊ ಇದೇ ರೀತಿ ಉಳಿದಂತಹ ಆಲೂಗೆಡ್ಡೆ ಮಸಾಲೆ ಏನಿದೆಯಲ್ಲ, ಸೊ ಅದನ್ನು ಕೂಡ ಈ ರೀತಿಯಾಗಿ ಸಪ್ರೇಟಾಗಿ ಮಾಡ್ಕೊಳ್ತಾ ಬರೋಣ. ಏಕೆಂದರೆ ಇದಕ್ಕೆ ನಾನು ಯಾವುದೇ ರೀತಿ ಮೊಟ್ಟೆಯನ್ನು ಕೂಡ ಮಿಕ್ಸ್ ಮಾಡಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ ಆಲೂಗೆಡ್ಡೆ ಕಬಾಬು. ನೀವು ಮನೆಯಲ್ಲಿ ಸಂಜೆ ಟೈಮು ಸ್ನ್ಯಾಕ್ಸ್ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್, ಅಷ್ಟು ಚೆನ್ನಾಗಿರುತ್ತೆ. ಇದು ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಚಿಕ್ಕವರಿಂದ ದೊಡ್ಡವರವರೆಗೂ ತುಂಬ ಇಷ್ಟ ಆಗೋ ಇದು.
ಅದಲ್ಲದೆ ನಾವು ಊಟ ಮಾಡುವಾಗ ಕೆಲವೊಮ್ಮೆ ಹಪ್ಪಳ, ಸಂಡಿಗೆ ಇವೆಲ್ಲ ಏನಾದರೂ ಇರಲಿಲ್ಲ ಅಂದರೆ ಈ ರೀತಿಯಾಗಿ ತರಕಾರಿ ಏನಾದರೂ ಮನೆಯಲ್ಲಿದ್ದರೆ, ಆಲೂಗೆಡ್ಡೆ ಏನಾದರೂ ಇದ್ದರೆ ಈ ರೀತಿ ಮಿಕ್ಸಲ್ಲಿ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಸೊ ಈ ಒಂದು ಕಬಾಬನ್ನು ಮಾಡ್ಕೊಂಡು ತಿಂತಾಯಿದ್ರೆ ಸೊ ನೀವು ಯಾವುದೇ ರೀತಿಯ ಸೈಡ್ಸ್ಗೆ ನಾನ್ ವೆಜ್ಜೇ ಬೇಡ ಅನ್ನೋ ರೀತಿಲಿರುತ್ತೆ ಈ ಆಲೂಗೆಡ್ಡೆ ಕಬಾಬ್. ಸೊ ಅಷ್ಟು ಪರ್ಫೆಕ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ಸೊ ಇದನ್ನು ನಾನು ಕೂಡ ಮನೆಯಲ್ಲಿ ಮಾಡಿದಾಗ ನಮ್ಮ ಮನೆಯಲ್ಲಿ ಎಲ್ಲವೂ ಖಾಲಿ ಆಯಿತು, ಅಷ್ಟು ಟೇಸ್ಟಿಯಾಗಿತ್ತು. ಅದಾದ ನಂತರ ಇವಾಗ ಕರಿಬೇವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಇವಾಗೇನು ಸಪ್ರೇಟಾಗಿ ಒಂದು ಬೌಲಲ್ಲಿ ಆಲೂಗೆಡ್ಡೆ ಕಬಾಬ್ ಹಾಕ್ಕೊಂಡಿದ್ದೀವಲ್ಲ, ಅದರ ಮೇಲೆ ಕರಿಬೇವನ್ನು ಫ್ರೈ ಮಾಡಿರೋದನ್ನ ಹಾಕ್ಕೊಳ್ಳೋಣ. ರುಚಿ ರುಚಿಯಾದ ಸ್ವಾದಿಷ್ಟವಾದ ಆಲೂಗೆಡ್ಡೆ ಕಬಾಬ್ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.